ಅರಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರಳಿ ಗ್ರಾಮ ಪಂಚಾಯಿತಿ ಮುಖ್ಯ ರಸ್ತೆಗೆ ಹೊಂದಿಕೊಂಡಂತೆ ಸುಮಾರು 35 ವರ್ಷಗಳಿಂದ ಸಾರ್ವಜನಿಕವಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಸಾರ್ವಜನಿಕ ಗ್ರಂಥಾಲಯ ಗ್ರಾಮ ಪಂಚಾಯಿತಿಯ ಧನದಾಹಕ್ಕೆ ಇಂದು ನೆಲಸಮವಾಗಿದೆ ಎಂದು ಗ್ರಾಮದ ಪಾಲಕ್ಷ ಹೇಳಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಂಥಾಲಯ ಅಭಿವೃದ್ಧಿ ಹೆಸರಿನಲ್ಲಿ 2025-26ನೇ ಸಾಲಿನ ನಿಧಿ 2ರ ಅನುದಾನದಲ್ಲಿ ಮಂಜೂರಾತಿ ಸಂಖ್ಯೆ 212/22-26ರಲ್ಲಿ ಸುಮಾರು 20 ಲಕ್ಷ ರೂಪಾಯಿಗಳನ್ನು ಗ್ರಂಥಾಲಯ ಕಟ್ಟಡದ ಅಭಿವೃದ್ಧಿಗೆ ಮೀಸಲಿರಿಸಿದ್ದು, ಸರ್ಕಾರದಿಂದ ಹಳೆ ಗ್ರಂಥಾಲಯ ಕಟ್ಟಡ ಕೆಡವಿ ಹೊಸ ಗ್ರಂಥಾಲಯ ಕಟ್ಟಡ ನಿರ್ಮಾಣ ಮಾಡುವುದಾಗಿ ಅನುಮತಿ ಪಡೆದಿರುವ ಪಂಚಾಯಿತಿ, ಆದರೆ ಅಲ್ಲಿ ನಿರ್ಮಿಸಿರುವುದು ಮಾತ್ರ ವಾಣಿಜ್ಯ ಮಳಿಗೆಗಳು. ಈ ವಾಣಿಜ್ಯ ಮಳಿಗೆಗಳು ಸಹ ಯಾವುದೇ ರೀತಿಯ ವೈಜ್ಞಾನಿಕ ಗುಣಮಟ್ಟ ಹೊಂದಿಲ್ಲ. ಕಾಮಗಾರಿ ಆರಂಭವಾದ ಕೇವಲ 21 ದಿನಗಳಲ್ಲಿ ಕಟ್ಟಡ ಪೂರ್ಣಗೊಂಡಿದ್ದು, ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಿಸಿದ ಯಾವುದೇ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಇಷ್ಟೆಲ್ಲಾ ಸಮಸ್ಯೆಗಳು ಕಟ್ಟಡ ಕಾಮಗಾರಿಯಲ್ಲಿ ಇದ್ದರೂ ಸಹ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ನಂಬರ್ 2 ಪಂಚಾಯತ್ ರಾಜ್ ಉಪವಿಭಾಗ ಬೇಲೂರವರು ಕಾಮಗಾರಿ ತೃಪ್ತಿಕರವಾಗಿ ಪೂರ್ಣಗೊಂಡಿರುತ್ತದೆ ಎಂದು ಕಾಮಗಾರಿಯನ್ನು ಪರಿಶೀಲಿಸದೆ ಅನುಮತಿ ಹಾಗೂ ಅನುದಾನ ಬಿಡುಗಡೆ ಮಾಡಿರುವುದು ಇಲಾಖೆಯಲ್ಲಿನ ಭ್ರಷ್ಟಾಚಾರವನ್ನು ಎತ್ತಿ ತೋರಿಸುವಂತಿದೆ. ತಾಲೂಕಿನಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುತ್ತೇನೆ ಎಂದು ಪಣತೊಟ್ಟಿರುವ ಶಾಸಕ ಎಚ್.ಕೆ. ಸುರೇಶ್ ಅವರ ಅಧಿಕಾರದಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅಧಿಕಾರಿಗಳು ಗ್ರಂಥಾಲಯದ ಹೆಸರಿನಲ್ಲಿ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸಿ ಅದನ್ನು ಅವೈಜ್ಞಾನಿಕವಾಗಿ ಪೂರ್ಣಗೊಳಿಸಿ ಉದ್ಘಾಟನೆ ಮಾಡದೆ ಬಹಿರಂಗ ಹರಾಜಿಗೆ ಸಜ್ಜಾಗಿರುವುದು ತಮ್ಮ ಗಮನಕ್ಕೆ ಬಂದಿಲ್ಲ ಎಂಬಂತೆ ವರ್ತಿಸುತ್ತಿರುವುದು ಸಮಂಜಸವಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಶುರು ಮಾಡಿಲ್ಲ. ಇಲ್ಲಿ ಅನುದಾನ ಬಿಡುಗಡೆ ಆಗಿರೋದು ಗ್ರಂಥಾಲಯಕ್ಕೆ. ನಾವು ಗ್ರಂಥಾಲಯ ಕಟ್ತೀವಿ ಅಂತಾನೆ ಸರ್ಕಾರದಿಂದ ಅನುಮತಿ ಪಡೆದಿರೋದು. ಸರ್ಕಾರದ ಕಟ್ಟಡ ಕಾಮಗಾರಿಗೆ 20 ಲಕ್ಷ ರೂಪಾಯಿ ಇಟ್ಟಿರೋದು ಗ್ರಂಥಾಲಯದ ಹೆಸರಲ್ಲಿ. ಆದರೆ ಕಟ್ಟಿರೋದು ಮಾತ್ರ ವಾಣಿಜ್ಯ ಮಳಿಗೆ. ಆದ್ರೂ ಆಯ್ತು ಒಪ್ಕೊಳ್ಳೋಣ, ಏನೋ ಸೋರ್ಸ್ ಇನ್ಕಮ್ ಆಫ್ ಸೋರ್ಸಸ್ ಗ್ರಾಮ ಪಂಚಾಯತ್ ಏನೋ ಮಾಡ್ತಾ ಇದೆ ಅಂದ್ರೆ ಅದನ್ನು ಒಪ್ಕೊಳ್ಳೋಣ ಅಂತಂದ್ರೆ, ಇನ್ನು ಗ್ರಂಥಾಲಯದ ಕಾಮಗಾರಿನ ಪ್ರಾರಂಭನೇ ಮಾಡಿಲ್ಲ. ಈ ಮಳಿಗೆನ ವಾಣಿಜ್ಯ ಮಳಿಗೆಗಳನ್ನ ಉದ್ಘಾಟನೆಗೆ ಈಗ ನಾಳೆ ಬಿಟ್ಟು ನಾಡಿದ್ದು ಗ್ರಾಮ ಪಂಚಾಯತ್ ಗ್ರಂಥಾಲಯದ ವಾಣಿಜ್ಯ ಮಳಿಗೆ ಉದ್ಘಾಟನೆಗೆ ಇಟ್ಕೊಂಡಿದ್ದಾರೆ. ಕಟ್ಟಡ ಕಾಮಗಾರಿನೂ ಉದ್ಘಾಟನೆ ಮಾಡ್ತಾ ಇಲ್ಲ ಇವರು, ಆಗ್ಲೇ ಹರಾಜಿಗೆ ಇಟ್ಕೊಂಡಿದ್ದಾರೆ ಅವರು. ಇಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಇಲ್ಲಿ ಒಂದು ಸಮಸ್ಯೆ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತದೆ. ಅದನ್ನು ಮೀರಿ ನಾವು ಅದನ್ನ ಪ್ರಶ್ನೆ ಮಾಡ್ತಾ ಹೋದಾಗ ಗ್ರಾಮ ಮಟ್ಟದಲ್ಲಿ, ಅಂದ್ರೆ ಒಂದು ಗ್ರಾಮ ಮಟ್ಟದಲ್ಲಿ ಒಬ್ಬ ಗಾರೆ ಕೆಲಸ ಮಾಡೋನಿಗೂ ಗೊತ್ತು, ಒಂದು ಸಿಮೆಂಟ್ ಕಾಮಗಾರಿನ ಕಟ್ಟಿದ ಮೇಲೆ ಅದನ್ನ ಕ್ಯೂರಿಂಗ್ ಮಾಡೋಕೆ 21 ದಿನಗಳ ಕಾಲ ನಾವು ನೀರು ಹಾಕ್ಬೇಕು.
ಗಣೇಶ್, TV 46 news Kannada, Belur.
You are watching TV 46 News Kannada.